ಮಟ್ಕ ಎಲ್ಲಿ ಬೇಕಾದಲ್ಲಿ ನಡ್ದದ, ಎಲ್ಲಿ ಬೇಕಾದಲ್ಲಿ ಜುಗಾರ್ ಕುಣ್ಸಾತಾರ. ತಾಲೂಕಾನ್ಯಾಗಂತೂ ಏನು ಬೇಕಾದ್ ನಡ್ದದ. ಸರ್ಕಾರ ಮಲ್ಕೊಂಡದ. ಜನರ ಸಮಸ್ಯೆ ಬಗ್ಗೆ ಒಂದು ವರ್ಷದೊಳಗೆ.
ನನ್ನ ಪ್ರೀತಿಯ ವಿಡಿಯೋ ನೋಡುಗರಿಗೆ ನಮಸ್ಕಾರ. Tv1 Kannada ವಾಹಿನಿಗೆ ಸ್ವಾಗತ. ನಾನು ವಸಂತ್ ಕುಮಾರ್. ಪ್ರಿಯ ವೀಕ್ಷಕರೇ, ಇವತ್ತಿನ ದಿವಸ ನಾನು ನಿಮಗೆ ತುಂಬಾ ತುಂಬಾ ಡಿಫರೆಂಟ್ ಆದ ಆಶ್ಚರ್ಯಕರವಾದ ವಿಷಯನ ಹೇಳೋಕೆ ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರಿಯ ವೀಕ್ಷಕರೇ, ಬೆಳಗಾವಿ ನಗರದ ಖಂಜರ್ ಗಲ್ಲಿ ಏರಿಯಾನ ಒಂದ್ಸಾರಿ ಕ್ಯಾಸುವಲ್ ಆಗಿ ನೋಡ್ಬಿಡಿ, ಅದು ಹೇಗೆ ಇಲ್ಲಿ ಮಟ್ಕಾ ದಂಧೆ ನಡೀತಾ ಇದೆ ಅಂತ. ಎಸ್, ಬೆಳಗಾವಿಯ ಖಂಜರ್ ಗಲ್ಲಿ ಮಟ್ಕಾ ಶಫಿ ಚಾಚಾನ ದರ್ಬಾರ್ ಬಗ್ಗೆ ಹೇಳ್ತೀನಿ, ಕೇಳ್ಬಿಡಿ. ಬೆಳಗಾವಿ ಜಿಲ್ಲೆಯಲ್ಲಿ ಮಟ್ಕಾ ದಂಧೆ ಸದ್ದಿಲ್ಲದೆ ಗದ್ದಲ ಮಾಡ್ತಾ ಇದೆ ಅಂದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ ಅಲ್ವಾ? ಇತ್ತೀಚಿನ ದಿನಗಳಲ್ಲಿ ಬೆಳಗಾವಿಯ ಖಂಜರ್ ಗಲ್ಲಿ ಏರಿಯಾದಲ್ಲಿ ಕಿರಾಣಿ ಅಂಗಡಿಯಲ್ಲಿ ರೇಷನ್ ಹಾಗೂ ದಿನಬಳಕೆಯ ಸಾಮಗ್ರಿ ಎಲ್ಲವೂ ಸಿಗುತ್ತೆ ಇಲ್ವೋ ಗೊತ್ತಿಲ್ಲ, ಆದರೆ ಮಟ್ಕಾ ದಂಧೆ ತುಂಬಾನೇ ಜೋರಾಗಿ ನಡೀತಾ ಇದೆ. ಕುಂದಾನಗರಿಯಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿರುವ ಈ ಮಟ್ಕಾ ದಂಧೆಗೆ ದಿನನಿತ್ಯ ಅದೆಷ್ಟೋ ಬಡವರ ಸಂಸಾರ ಬೀದಿಗೆ ಬರ್ತಾ ಇದ್ದಾವೆ. ಚುನಾಯಿತ ಜನಪ್ರತಿನಿಧಿಗಳು ಕತ್ತೆ ಕಾಯ್ತಾ ಇದ್ದಾರೆ ಅಂತ ಜನ ಚೀತು ಚೀತು ಅಂತ ಕ್ಯಾಕರಿಸಿ ಉಗಿತಾ ಇದ್ದಾರೆ. ಇನ್ನು ಅನ್ಫಾರ್ಚುನೇಟ್ಲಿ ಖಂಜರ್ ಗಲ್ಲಿ ಚಾಚಾನನ್ನ ಸಾರ್ವಜನಿಕರು ಪ್ರಶ್ನೆ ಮಾಡಲು ಹೋದರೆ ಸಾರ್ವಜನಿಕರ ಹಾಗೂ ಪತ್ರಕರ್ತರ ಮೇಲೆ ದಬ್ಬಾಳಿಕೆ ಮಾಡಿ ಗುಂಡಾ ವರ್ತನೆ ಮಾಡ್ತಾ ಇದ್ದಾನೆ. ನೀವು ಯಾರಿಗೆ ಬೇಕಾದರೂ ಕಾಲ್ ಮಾಡ್ಕೊಳ್ಳಿ, ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡ್ರಿ, ಬೇಕಾದರೆ ವಿಡಿಯೋ ಮಾಡ್ಕೊಳ್ಳಿ, ಫೋಟೋ ತೆಗೀರಿ, ನನಗೇನು ಫರಕ್ ಬೀಳೋದಿಲ್ಲ. ನಾನು ಪೊಲೀಸರಿಗೆ ಹಣ ಕೊಡುತ್ತೇನೆ, ನನ್ನನ್ನು ಏನು ಮಾಡೋದಿಲ್ಲ. ಅಕಸ್ಮಾತ್ ನೀವು ಕಂಪ್ಲೇಂಟ್ ಕೊಟ್ಟರು ನನ್ನ ಅರೆಸ್ಟ್ ಮಾಡೋದಿಲ್ಲ, ಮತ್ತೆ ನಿಮ್ಮನ್ನೇ ವಾಪಸ್ ಕಳಿಸ್ತಾರೆ. ಯಾಕಂದರೆ ನಾನು ಅವ್ರಿಗೆ ಹಣ ಕೊಡ್ತೀನಿ ಅಂತ ದಬ್ಬಾಳಿಕೆ ಮಾಡ್ತಾನೆ. ಅವನು ಮಾಡಿರೋ ದರ್ಪದ ವಿಡಿಯೋ ಈ ದೃಶ್ಯದಲ್ಲಿದೆ, ಒಂದ್ಸಾರಿ ಅದನ್ನೇ ಕ್ಯಾಸುವಲ್ ಆಗಿ ನೋಡ್ಬಿಡಿ.
ನೀವು ಹೋಗ್ತೇನೆ ಹತ್ತು ಕೇಸ್ ದಿನ ಕಂಪ್ಲೀಟ್ ಮಾಡ್ರಿ, ನಡೀತೈತೆ. ಕಂಪ್ಲೀಟ್ ಮಾಡ್ರಿ, ನೀವು ಮಾಡ್ರಿ, ನಿಮ್ ಕೆಲಸ ಐತಿ ನೀವು ಮಾಡ್ರಿ, ನಮ್ ಕೆಲಸ ನಾ ಮಾಡ್ತೇನೆ. ಕೇಸ್ ಹಾಕಂಗಿಲ್ಲ ಅವ್ರ, ಅವ್ರ ದುಡ್ಡು ತಗೋತಾರ,
ಹಾಂ
ಅವ್ರ ದುಡ್ಡು ತಗೋತಾರ, ನೀವು ಕೇಸ್ ಹಾಕಂಗಿಲ್ಲ, ನಿಮ್ಗೂ ವಾಪಸ್ ಕಳಿಸ್ತಾರ. ಸುಳ್ಳು. ಹ್ಮ್ ಇಲ್ಲ ಅವ್ರ, ಅವ್ರ ದುಡ್ಡು ತಗೋತಾರ,
ಹಾಂ.
ಅವ್ರು ದೂರ್ ತಗೋತಾರ, ನೀವು ಕೇಸ್ ಹಾಕಂಗಿಲ್ಲ, ನಿಮ್ಗೂ ವಾಪಸ್ ಕಳಿಸ್ತಾರ.
ವೀಕ್ಷಕರೇ, ಈ ಸುದ್ದಿ ಗಮನಿಸೇ ಆದರೂ ಬೆಳಗಾವಿ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಟ್ಕಾ ಚಾಚಾನ ಮೇಲೆ ಅದ್ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ತಾರೆ ಎಂಬುದನ್ನ ಕಾದು ನೋಡಬೇಕಿದೆ. ಮತ್ತೆ ಇಂಥದ್ದೇ ಒಂದು ಸುದ್ದಿ ತಗೊಂಡು ನಿಮ್ಮ ಮುಂದೆ ಬರ್ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ತೆ. Bureau report Pradeep Patil, T V one Kannada, Belagavi.